ಏನ್ ಮಾಡಕತ್ತಿದ್ರಿ ಅವ್ರ?
ಏನು ಸರ, ಈಗ ಟೈಮ್ ಆತಲ್ರಿ, ಹಾಲು ಹಿಂಡ್ಬೇಕಿತ್ತು ರೀ.
ಹಾಲು ಹಿಂಡಕತ್ತೀರೇನ?
ಹಂಗಾಗಿ ಕಾಳು ಇಡಾಕತ್ತಿ ಸರ.
ಹ್ಞೂ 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 ಅಲ್ರಿ, ನೀವು ಎಜುಕೇಶನ್ ಏನು ಮಾಡಿರಿ?
ಎಜುಕೇಷನ್ ಸರ, ಡಿಗ್ರಿ ಮುಗಿತು ಸರ್. ಒಂದು BSc ಮಾಡೀನಿ ಡಿಗ್ರಿ.
BSc agriculture ಏನ್ರಿ ಬರೇ?
ಇಲ್ಲ, normal BSc.
Normal BSc.
ಹಾಂ, ಇಲ್ಲೇ ಇಲ್ಲಿ government sir, government college Koppal sir.
ಎಲ್ಲಿ ಅಭ್ಯಾಸ ಮಾಡಿದ್ರಿ? Government college ಕೊಪ್ಪಳದಾಗ ಮಾಡಿರಿ.
Government college ಕೊಪ್ಪಳದಾಗ ಗೌರ್ಮೆಂಟ್ PCM ಮಾಡಿದ್ದು ಸರ್ ಕಾಂಬಿನೇಷನ್.
ಹಾಂ ಹಾಂ
ಒಂದು 2019ರ 30 ಸರ್.
ನಿಮ್ಗೆ ಏಜ್ ಎಷ್ಟು ಈಗ?
ಏಜ್ ಒಂದು 24 ಸರ್.
ಮತ್ತು ಎಜುಕೇಷನ್ ಮುಂದೆ ಕಂಟಿನ್ಯೂ ಮಾಡ್ಬೇಕಿಲ್ರಿ?
ಇಲ್ರಿ, ಹಂಗಂತ ಇಲ್ರಿ, ಇಲ್ಲಿ ಓದ್ಬೇಕಂತ ಧಾರವಾಡಕ್ಕೆ ಹೋಯ್ತು ಸರ್ ಕೋಚಿಂಗ್.
ಹ್ಞೂ
ಸ್ವಲ್ಪ ಆಮೇಲೆ ಎಷ್ಟು ಓದಿದ್ರು ಮತ್ತು ನಾ ಒಬ್ಬನೇ ಇದ್ದಲ್ರಿ, ಸ್ವಲ್ಪ ತಂದೆ ತಾಯಿ ನೋಡ್ಕೋಬೇಕಲ್ರಿ.
ಹ್ಞೂ ಹ್ಞೂ ನೀವು ಎಷ್ಟು ಜನ ಮಕ್ಕಳು ರೀ?
ಹಂಗಾಗಿ ನಾ ಒಬ್ಬ ರೀ, ಇಬ್ರು ಹೆಣ್ಮಕ್ಳು.
ನೀವು ಒಬ್ಬರೇ?
ನಾ ಒಬ್ಬರ ಸರ, ಇಬ್ರು ಹೆಣ್ಮಕ್ಳು ಅದಾರ ಸರ್.
ಹಾಂ. ನಿಮ್ಮದು ಹೊಲ ಎಷ್ಟು ಎಕರೆ ಐತ್ರಿ?
ಹೊಲ ಒಂದು 10 ಎಕರೆ ಆಗತ್ತೆ ಸರ್.
10 ಎಕರೆ.
ಹ್ಞೂ,
ಏನು ಹಾಕಿರಿ ಹೊಲದೊಳಗೆ?
ಹೊಲ್ದಾಗ ಸರ ಈಗ ಪ್ರೆಸೆಂಟ್ ದಾಳಂಬ್ರಿ ಐತೆ ಸರ.
ದಾಳಂಬ್ರಿ ಹಾಕಿರಿ?
ದಾಳಂಬ್ರಿ ಹಾಕಿ ಸರ.
ಶೇಂಗಾ?
ಶೇಂಗಾ ಏನು ಹಾಕಿಲ್ಲ ಸರ್.
ಶೇಂಗಾ ಹಾಕಿಲ್ಲ.
ದಾಳಂಬ್ರಿ ಒಂದು ಸ್ವಲ್ಪ ನವಣೆ ಒಂದು ಸ್ವಲ್ಪ ಅವು ಮಿಕ್ಸ್ ಹಾಕಿವ್ರಿ.
ನವಣಿ.
ಸ್ವಲ್ಪ ದಾಳಂಬ್ರಿ ಮೇನ್ ಕಾಂಪಿಟೇಷನ್, ದಾಳಂಬ್ರಿ ಮೇನ್ ಫೋಕಸ್ ಮಾಡೋದು.
ಹಾಂ. ಈಗ ನಿಮ್ಮ ತಂದೆಯವ್ರಿಗೆ ಸಪೋರ್ಟ್ ಮಾಡ್ಬೇಕನ್ನೋ ಉದ್ದೇಶಕ್ಕೆ ನೀವು ಎಜುಕೇಷನನ್ನು ಸ್ಟಾಪ್ ಮಾಡಿರಿ.
ಹಾಂ, ಎಜುಕೇಷನ್ ಅದಕ್ಕೆಲ್ಲ ಸರ ಎಷ್ಟು ಓದಿದ್ರು ಒಳ್ಳೆ ನಾವು ಊರಿಗೆ ಬರೋಕಲ್ಲ, ನಮ್ಮೂರಿಗೆ.
ಅಲ್ಲ, ಊರಿಗೆ ಬರ್ಬೇಕು, ನಾವು ಇಲ್ಲ ಅಂತಿಲ್ಲ.
ಇಲ್ಲ ಸರ್, ಅದೊಂದು ರೀ,
ವಿದ್ಯಾವಂತರಾಗಿ ನೀವು ರೈತರ ವ್ಯವಸಾಯಕ್ಕೆ ಇಳಿದಿರಲ್ಲ. ಹಾಂ.
ಅದೊಂದು ಸರ ಹೆಂಗಂದ್ರೆ ಇದು ನೌಕರಿ ಅಂತ ಜೀವನದಲ್ಲಿ ಒಂದು ಭಾಗ ಅಷ್ಟೇ ರೀ.
ಹ್ಞೂ.
ಜೀವನನ ನೌಕರಿ ಅಲ್ರಿ.
ಹಾಂ ಹಾಂ
ನೌಕರಿ ಈಗ ನೋಡಿ ಸರ, 140 ಕೋಟಿ ಐತಿ ಜನಸಂಖ್ಯೆ.
ಸರಿ. ಹೌದು, ಎಲ್ಲರಿಗೂ ನೌಕರಿ ಕೊಡ್ಲಿಕ್ಕೆ ಆಗಲ್ಲ.
ಅಷ್ಟು ನೌಕರಿ ಅಂತ ಕೊಡೋದಾಗಲ್ಲ ನೌಕರಿ. ಅದೊಂದು ರೀ, ನೌಕರಿ ಎಲ್ಲರೂ ಮಾಡಿದ್ರೆ ಮತ್ತೆ ಇಲ್ಲಿ ಅಗ್ರಿಕಲ್ಚರ್ ಮಾಡ್ರಿ ಯಾರು?
ಹಾಂ.
ಅಗ್ರಿಕಲ್ಚರ್ ಮಾಡಲೇಬೇಕು ರೀ.
ಹ್ಞೂ
ಅದೊಂದು ಹಂಗಂತ ಏನಿಲ್ಲ ರೀ, ನಾವು ನೌಕರಿ ಮಾಡ್ಕೊಂಡ್ ಆಸೆ ಐತ್ರಿ.
ಹ್ಞೂ
ಅದು ಬರ್ಬರ್ತಾ ಏನಾಗ್ಬಿಡ್ತು ಸರ್, ಅದು ನಮ್ಗೆ ಸ್ವಲ್ಪ 1.5 ವರ್ಷ ಅಲ್ಲೇ ಸ್ಟಡಿ ಮಾಡಿದ್ರಿ.
ಹ್ಞೂ
ಅಲ್ಲೇ ಧಾರವಾಡದಾಗ ಕೋಚಿಂಗ್ ಹೋಗಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಸ್ಟಡಿ ಮಾಡಿ ಸರ, ಓದ್ತಾ ಓದ್ತಾ ಏನು ನಮ್ಮ ಮನ್ಸಿಗೆ ಏನಿಸ್ಬಿಡ್ತು ಸರ, ನೌಕರಿ ಏನು 30ರಿಂದ 40 ಸಾವಿರ ತಿಂಗಳ ಅಷ್ಟೇ ಸರ್.
ಹೌದು.
ಆಮೇಲೆ ನಮ್ಗೆ ಏನು ಅನಿಸ್ಬಿಡ್ತು, 30ರಿಂದ 40 ಸಾವಿರ ನಾವು ಅಲ್ಲೇ ಇಲ್ಲೇ ಹೊಲ್ದಾಗ ಮಾಡ್ಬೋದಲ್ಲ, ಏನೋ ಒಂದು ಸುಳ್ಳ ನೌಕರಿನೇ ಯಾಕೆ, ಆರಾಮ್.
ಹ್ಞೂ ಹ್ಞೂ
ಈಗ ನಾವು ಒಂದಿನ ಕೆಲಸ ಮಾಡೋದು, ಒಂದಿನ ರಜೆ ತಗೋಬೋದು, ಬೇರೆ ಕೈಗೆ ಕೆಲಸ ಮಾಡ್ದಂಗೆ ಆಗ್ಬೋದು, ಸ್ವತಂತ್ರವಾಗಿರ್ಬೇಕು.
ಹೌದು. ಸ್ವತಂತ್ರವಾಗಿರ್ಬೋದು, ಇದ್ರೊಳಗೆ ಸ್ವತಂತ್ರವಾಗಿರ್ಬೋದು ರೀ.
ಸುಳ್ಳ ಅವ್ರ ಕೈಗೆ ಇವ್ರ ಕೈಗೆ ಮಾಡೋದಕ್ಕೆ ನಂಗೆ ಒಂಥರ ಮನಸ್ಸಿಗೆ ಫೀಲ್ ಅನಿಸ್ಬಿಡ್ತೀರಿ.
ಯಾಕ್ರಿ?
ಅದು ನೌಕರಿಲಿಂತ ಏನಲ್ಲ, ನೌಕರಿನೇ ಮೇನ್ ಅಲ್ಲ ಬಿಡು ಸರ್.
ಹ್ಞೂ.
ಅದು ಏನು ನೌಕರಿ ನೋಡಿ ಸರ್, ನೌಕರಿ ಮಾಡಿದ್ವಿ ಅಂದ್ರೆ ಅದು ನೌಕರಿ ಅಷ್ಟೇ ಮಾಡ್ಬೇಕು ರೀ.
ಎಸ್, ನೀವು ಹೇಳ್ದಂಗೆ ವಿದ್ಯಾವಂತರಾಗ್ಬೇಕು ನಾವು ಅಷ್ಟೇ.
ಹಾಂ, ಅದು ಅಷ್ಟೇ ಅಷ್ಟೇ. ನಾವು ನೋಡಿ ಸರ್, ನಾನು ಸ್ಟಡಿ ಮಾಡಿದ್ದು ನೌಕರಿಗೆ ಅಂತ ಮಾಡಿಲ್ಲ ಸರ್.
ವಿದ್ಯಾವಂತರಾಗಿ ನಾವು. ಹ್ಞೂ ಹ್ಞೂ ಹ್ಞೂ
ನಮಗೊಂದು ಎಜುಕೇಷನ್ ಬೇಕು, ನಮ್ಮ ಮುಂದೆ ಒಂದು ಎಜುಕೇಷನ್ ಬೇಕು ಅನ್ನೋದಕ್ಕೆ.
ಅಲ್ರಿ, ಕೆಲವೊಂದಷ್ಟು ಸ್ನೇಹಿತರು, ನಿಮ್ಮ ಸ್ನೇಹಿತರು ಇರ್ಬೋದು.
ಹಾಂ ಹಾಂ
ಈಗ ನಾನು BSc ಓದೀನಿ, ನಾನು ಯಾಕೆ ಹೊಲ್ದಾಗ ಹೋಗಿ ಕೆಲಸ ಮಾಡ್ಬೇಕು ಅಂತ ಇರ್ತಾರಲ್ರಿ, ಅವ್ರಿಗೆ ನೀವು ಏನು ಮಾತು ಹೇಳ್ತೀರಿ?
ಹಾಂ ಹಾಂ ಹಾಂ. ಏ ಹಂಗಂತ ಏನಿಲ್ಲ ಸರ್. ಈಗ ಈಗ ನೋಡಿ ಸರ್, ಅದಕ್ಕಂತ ಇಲ್ರಿ. ಯಾಕಂದ್ರೆ ನಮ್ದು ಬ್ಯಾಕ್ಗ್ರೌಂಡ್ ಅಗ್ರಿಕಲ್ಚರ್ ಅಲ್ಲ ಸರ್.
ಹ್ಞೂ ಹ್ಞೂ
ನಮ್ಮ ತಂದೆ ಎಲ್ಲ ಅಗ್ರಿಕಲ್ಚರ. ಅದೊಂದ್ರಿ, ನಾನು ಅಗ್ರಿಕಲ್ಚರ್ ಒಂದೇನೋ ಒಂದು ಮನಸ್ಸು ಬಂದ್ಬಿಡ್ತು ಸರ್ ನಂಗೆ. ಅವ್ರ ಕೈಗೆ ಏನು ಕೆಲಸ ಮಾಡೋದು, ನಾವು ನಮ್ಮ ಹೊಲ್ದಾಗ ಐತಿಲ್ಲ ಕೆಲಸ ಮಾಡಿ ನಾವು ಇನ್ನೊಂದಿಷ್ಟು ಜನಕ್ಕೆ ಕೆಲಸ ಕೊಡಂಗೆ ನಮ್ಮ ಒಟ್ಟು ಏನೋ ಒಂದು ಇನ್ಸ್ಪಿರೇಷನ್ ಆಗಿ ಒಟ್ಟು ಹೊಲ್ದಾಗ ಕೆಲಸ ಮಾಡ್ಕೊಂತ ಬಂದೀನಿ ಸರ್.
ಹ್ಞೂ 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 ಹಾಂ, ಮಾಡಕತ್ತೀರಿ.
ಈಗ ನಿಮ್ಮ ಹೊಲದೊಳಗೆ ರೀ, ಅಂದ್ರೆ ದಾಳಂಬ್ರಿ ತೋಟ, ಈ ನಿಮ್ಮ ದಾಳಂಬ್ರಿ ತೋಟದೊಳಗೆ ಎಷ್ಟು ಜನ ಕೆಲಸ ಮಾಡ್ತಾರೆ ಈಗ?
ನೀರು ಹಾಂ, ದಾಳಿಂಬೆ ಐತೆ ಸರ್. ಹಾಂ, ಮಾಡ್ತಾರೆ ಸರ್. ಕೆಲಸ ಇದ್ರೆ ಒಂದು 10 ಜನ ಕೆಲಸ ಮಾಡ್ತಾರೆ ಸರ್.
15 ಜನ ಕೆಲಸ ಮಾಡ್ತಾರೆ.
ಮಾಡ್ತಾರೆ ಸರ್, ಮಾಡ್ತಾರೆ.
ಈಗ ಹಸುಗಳನ್ನು ಸಾಕಿರಿ?
ಹಾಂ, ಹಸು ಸರ ಅವಾಗ ರೀಸೆಂಟ್ ಒಂದು 5 ವರ್ಷದಿಂದ 6 ವರ್ಷದಿಂದ ಒಂದು 7-8 ವರ್ಷದಿಂದ ಒಂದು 20 ಇದ್ದವು ರೀ.
ಹ್ಞೂ.
ಹಂಗಾಗಿ ಅವೆಲ್ಲ ಇದು ಫ್ಯಾಮ್ಲಿ ಎಲ್ಲ ಇದು ಇತ್ತಲ್ಲ ರೀ, ಕೂಡಿತ್ತಲ್ಲ ರೀ, ಆಮೇಲೆ ಡಿವೈಡ್ ಆಯ್ತು ಹಂಗಾಗಿ.
ಡಿವೈಡ್ ಆಯ್ತು. ರಮೇಶ್ ಅವರೇ, ಒಟ್ಟ ನಿಮ್ಮ ಹಸು ಎಷ್ಟು ಅದಾವ ರೀ, ಎಮ್ಮೆ ಎಷ್ಟು ಅದಾವ ರೀ?
ಹೇಳಿ ಸರ್. ಸರ್, ಹಸು ಎರಡು ಅದಾವೆ ಸರ.
ಹಸು ಎರಡು ಅದಾವ ರೀ.
ಹಸು ಎರಡು ಅದಾವ, ಒಂದು ಎಮ್ಮೆ ಐತೆ ಸರ.
ಹಾಂ ಹಾಂ ಹಾಂ.
ಅದು ಒಂದು ಗೊಬ್ಬ ಐತೆ ಸರ. ಇದು ಪ್ಲಸ್ ಇದು ಹಿಂಡುತ್ತೆ ರೀ.
ಇದ್ರ ಕರ ಇಲ್ಲನ್ರಿ ಮತ್ತೆ ಇವು ಆಕಳದು?
ಕರ ಇಲ್ಲ ಸರ್, ಅದು ಸತ್ ಸರ್, ಕರ ಅದು.
ಕರ ಸತ್ಯನ್ರಿ?
ಕರ ಸತ್ ರೀ.
ಎಮ್ಮಿದು ರೀ?
ಎಮ್ಮಿದ್ರೆ ಅದು ಕೊಟ್ಟಿವಿ ಸರ್ ಅದನ್ನ.
ಅಂದ್ ಕೊಟ್ರೇನ್ರಿ?
ದೇವ್ರಿಗೆ ಬಿಟ್ಟಿದ್ರಿ ಅದು ದ್ಯಾಮಮ್ಮ ಅಂತಂದ್ರೆ.
ಹಾಂ ಹಾಂ.
ಅದು ಹಿಡ್ಕೊಂಡು ಹೋದ್ರು ಸರ್ ಅವರು.
ಹ್ಞೂ ಹ್ಞೂ.
ಸರ್, ಇದು ನೋಡ್ರಿ, ಇದು ಒಂದು 6ರಿಂದ 7 ಲೀಟ್ರ್ ಒನ್ ಟೈಮ್ ಹಿಂಡ್ತಮ್ಮ, 6ರಿಂದ 7 ಲೀಟ್ರ್ ಹಿಂಡುತ್ತೆ ಸರ್.
6ರಿಂದ 7.
6ರಿಂದ 7 ಒನ್ ಟೈಮ್ ಹಿಂಡ್ತು.
ಬೆಳಗ್ಗೆ?
ಬೆಳಿಗ್ಗೆ 6 ಲೀಟ್ರ್, ಸಾಯಂಕಾಲ 6 ಲೀಟ್ರ್ ಸರ್. ಹಾಂ, ಅದು ಎಮ್ಮೆ ಮೋಳಿ ಎಮ್ಮೆ ಅಂತಂದ್ರೆ ಅದು ಒಂದು ಬೆಳಿಗ್ಗೆ 5 ಲೀಟ್ರ್, ಸಾಯಂಕಾಲ 5 ಲೀಟ್ರ್ ಸರ್.
12. ಹಾಂ
ಒಂದು ತಿಂಗಳಿಗೆ ಏನಿಲ್ಲ ಅಂದ್ರೆ ಒಂದು 20ರಿಂದ 25 ಸಾವಿರ ರೂಪಾಯಿ.
ಹಾಂ
ನೆಕ್ಸ್ಟ್ ಆಮೇಲೆ ಇಂಡೈರೆಕ್ಟಾಗಿ ಒಂದು ಸ್ವಲ್ಪ ಇದ್ರದ್ದು ಸಗಣಿ ಬರುತ್ತೆ ಸರ್.
ಹಾಂ.
ಮತ್ತು ಆಮೇಲೆ ಹೊಲಕ್ಕೆ ಯೂಸ್ ಮಾಡ್ಕೋಬೋದು.
ಹಾಂ, ನಿಮ್ಮ ಹೊಲಗಳಿಗೆ ಅದು ನೀವು ಗೊಬ್ಬರ ಯೂಸ್ ಮಾಡ್ಬೋದು ನೀವು.
ಹಾಂ, ಗೊಬ್ಬರ ಮಾಡೋ ಹಂಗಾಗಿ ಒಂದು ಏನಿಲ್ಲ ಒಂದು ತಿಂಗ್ಳಿಗೆ 30,000 ರೂಪಾಯಿ ಸರ್ ತೊಗೋಬೋದು ಸರ್, ಆರಾಮಾಗಿ ತೊಗೋಬೋದು.
ಏನು ರೀ? ಹ್ಞೂ ಹ್ಞೂ. ಹಾಂ, ಅಲ್ರಿ, ಈಗ ನಿಮ್ಮ ಇದ್ರೊಳಗೆ ನಾ ಬೇರೆ ಏನಾರ ಬದಲಾವಣೆ ಮಾಡಬೇಕು, ಇದ್ರೊಳಗೆ ನಾ ಏನಾರು ಪ್ರಗತಿ ಹೊಂದ್ಬೇಕು ಅನ್ನುವಂಥ ವಿಚಾರಗಳು ಏನಾರು ಅದಾವನ್ರಿ? ಇದ್ರ ನಾನು ಬೇರೆ ಬದಲಾವಣೆ ಮಾಡಬೇಕು ಅನ್ನೋದು ಈ ಹೈನುಗಾರಿಕೆ ಒಳಗೆ?
ಅದ ಮಾಡ್ಬೇಕು ಸರ್. ಅದ ಸ್ವಲ್ಪ ಇನ್ನೊಂದು ಯಾವ್ದು ಹೈನುಗಾರಿಕೆ ಸರ, ಇನ್ನೊಂದು 2-3 ಎಮ್ಮೆ ತರ್ಬೇಕಂತ ಮಾಡಿ ಸರ್.
2-3 ಎಮ್ಮೆ ತರೋದು.
2-3 ಎಮ್ಮೆ ಅಂದ್ರೆ ಅದು ಹಾಲು ಪ್ಯಾಟ್ ಚೆನ್ನಾಗಿ ಬರ್ತದೆ ಸರ್, ರೇಟ್ ಜಾಸ್ತಿ ಇರುತ್ತೆ ಸರ್ ಅದು.
ಹಾಂ, ಹೌದಲ್ರಿ, ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ ಅದ್ರಾಗ.
ರೇಟ್ ಹಾಂ, ಅದು ಪ್ಯಾಟ್ ಜಿಡ್ಡಿನಂಶ ಜಾಸ್ತಿ ಇರ್ತಲ್ಲ ಸರ್, ಅದು ಪ್ಯಾಟ್ ಮೇಲೆ ಅಮೌಂಟ್ ಬರ್ತದೆ ಸರ್ ನಮ್ಗೆ.
ಹಾಂ ಹಾಂ ಹಾಂ.
35 ರೂಪಾಯಿ 40 ರೂಪಾಯಿ ಒಂದು ಲೀಟ್ರಿಗೆ ಬರುತ್ತೆ.
ಹ್ಞೂ
ಹಂಗಾಗಿ ಅದ್ರಲ್ಲಿಂದ ಅರ್ನ್ ಮಾಡ್ಬೋದು ಸರ್. ಯಾಕಂದರೆ
ಹ್ಞೂ ಹ್ಞೂ. ಇವಕ್ಕೆ ಫುಡ್ ಏನು ಹಾಕ್ತೀರಿ ಇವ್ರು?
ಫುಡ್ ಸರ ನ್ಯಾಚುರಲ್ ಸರ್. ಈಗ ಸ್ವಲ್ಪ ಅದು ಹುಲ್ಮೆ ಹಾಕಿ ಆ ಕಡೆ ಹಚ್ಚಿ ಸರ್.
ಇವಕ್ಕೆಲ್ಲ ಮೇವು ಹೆಂಗೆ ಮೇಂಟೈನ್ ಮಾಡ್ತೀರಪ್ಪ ನೀವು?
ಮೇವು ನೋಡಿ ಸರ್, ಈ ಸರಿ ಸ್ವಲ್ಪ ಬರಗಾಲ ಐತೆ ಸರ್. ಹಂಗಾಗಿ ಸ್ವಲ್ಪ ಇಲ್ಲಿ ಈ ಕಡೆ ಆ ಕಡೆ ಹುಲ್ಲು ಹಾಕಿವ್ರಿ, ಪ್ಲಸ್ ಈ ಕಡೆ ಒಂದು ಮೆಕ್ಕೆಜೋಳ ಹಾಕಿವಿ ಸರ್.
ಹಾಂ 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 ಹಾಂ.
ಇದು ಮೆಕ್ಕೆಜೋಳ ಮೇಲಿದ್ದು ಕಟಾವು ಮಾಡಿ ಹಾಕ್ಬಿಡ್ತೀವಿ ಸರ್.
ಮೇಲಿದೆಲ್ಲ ಇದು ಕಟಾವು ಮಾಡಿ ಹಾಕ್ತೀರಿ?
ಹಾಂ ಹಾಂ, ಮೇಲಿದೆಲ್ಲ ಕಟಾವು ಮಾಡಿ ಸರ, ಮೇಲಿದೆಲ್ಲ ಕಟಾವು ಮಾಡಿ ಹಾಕ್ತೀವಿ ಸರ್.
ಹಾಂ ಹಾಂ. ಈ ಮೆಕ್ಕೆಜೋಳದ್ದೆಲ್ಲ ಅದಕ್ಕೆ ಬಳಸ್ತೀರಿ?
ಹಾಂ ಹಾಂ, ಅದಕ್ಕೆ ಬಳಸಿ ಸರ್. ಮತ್ತು ಆಮೇಲೆ ಸ್ವಲ್ಪ
ಈಗ ಅದಕ್ಕಿಂತ ಮುಂಚೆಕ್ಕೆ ಏನು ಹಾಕ್ತಿದ್ರಿ ಅವಕ್ಕೆ?
ಹುಲ್ಲಿತ್ತು ಸರ್, ಖಾಲಿ ಐತ್ರಿ ಆ ಕಡೆ, ಆ ಕಡೆ ಖಾಲಿ ಐತೆ ಸರ್.
ಹಾಂ, ಹುಲ್ಲು. ಹಾಂ, ಹುಲ್ಲು ಹಾಕ್ತಿದ್ರಿ.
ಆಮೇಲೆ ಸ್ವಲ್ಪ ಇದು ಇದು ಸರ್ ನೆಲ್ಲುಲ್ಲು ಇದೆ ಸರ್, ಅದನ್ನ ತೊಗೊಂಬಂಡಿ ಸರ್.
ಹಾಂ ಹಾಂ. ಅದು ಕೂಡ ಬಳಸ್ತೀರಿ. ಹಾಂ, ಎಲ್ಲಿಂದ ತರಿಸಿರಿ ಸರ್ ಅದನ್ನು?
ಹಾಂ, ಅದು ಅದನ್ನ ಹಂಗಾಗಿ ಅದು ಆ ಕಡೆ ಮಗನಿಂದ ತರಿಸಿ ಸರ್.
ಮಾಗಣಿಂದ ತರಿಸಿರೇನ?
ಹಾಂ, ಹಂಗಾಗಿ ಅದನ್ನು ಮ್ಯಾನೇಜ್ ಮಾಡ್ಕೊಂತ ಹೋಗ್ತೀವಿ ಸರ್.
ಹಾಂ ಹಾಂ ಹಾಂ.
ಆಗ ಫುಡ್ಡು ಕಾಳು ಇಡ್ತೀವಿ ಸರ್, ಒಂದೇ ಟೈಮ್ ಇಡ್ತೀವಿ ಕಾಳು.
ಫುಡ್ ಬೇರೆ ಮತ್ತೆ ಏನಾರು ಹಾಕ್ತೀರೇನು ಇವಕ್ಕೆ? ಹಾಂ ಹಾಂ.
ಬೆಳಗ್ಗೆ ಒಮ್ಮೆ ಇಡ್ತೀವಿ ಸರ್.
ಹ್ಞೂ.
ಹೇಳಿ ಸರ್, ಬೆಳಗ್ಗೆ ಎದ್ದ ತಕ್ಷಣ ಸರ ಅದು ಕಾಳು ಇಡ್ತೀವಿ ಸರ್.
ಹಾಂ, ಜೋ ಹ್ಞೂ ಹ್ಞೂ
ಕಾಳು ಅಂದ್ರೆ ಹತ್ತಿ ಹಿಂಡಿ ಅಂತ ಬರುತ್ತೆ ಸರ್.
ಹ್ಞೂ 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 ಹ್ಞೂ
ಹತ್ತಿ ಹಿಂಡಿ, ಆಮೇಲೆ ಶೇಂಗಾ ಹಿಂಡಿ, ಆಮೇಲೆ ಶೇಂಗಾ ಹಿಂಡಿ ಅಂತ ಅದಾವೆ ಸರ್. ಆಮೇಲೆ ಫುಡ್ ಅಂತ ಐತ್ರಿ. ಆಮೇಲೆ ಮತ್ತೆ ಇಲ್ಲೇ ಹಂಗಾಗಿ ಅವು ಅಷ್ಟು ಮೂರು ಮೇಂಟೈನ್ ಮಾಡ್ತೀವಿ. ಬೆಳಿಗ್ಗೆ ಅಂತ ಅಷ್ಟೇ ಇಡ್ತೀವಿ ಸರ್.
ಹ್ಞೂ
ಬೆಳಿಗ್ಗೆ ಅಂತ ಸಾಯಂಕಾಲ ಇಡಗಲ್ರಿ ಅಂದ್ರೆ.
ಹ್ಞೂ.
ಹ್ಞೂ, ಮತ್ತು ಇದೆಲ್ಲ ನೀವು ಎಲ್ಲ ಮಾರಿಬಿಡ್ತೀರ ಇವನ್ನ ಎಲ್ಲ?
ಹಾಂ ಹಾಂ, ಆಯ್ತು ಸರ್. ಈಗ ಮ್ಯಾಲಿದ್ದು ಕಟಾವು ಮಾಡಿ ಹಾಕ್ತೀವಿ ಸರ್.
ಹ್ಞೂ ರೀ.
ಇದೇನೈತಿ ಆಮೇಲೆ ಬಂದದ ಸರ್, ತೆಗಿಬೇಕು ರೀ ಸ್ವಲ್ಪ ಲೇಬರ್ನ ಕೇಳಿ ಅದನ್ನೆಲ್ಲ ಅರ್ಸಿ ಹಾಕ್ಬೇಕು ರೀ.
ಹ್ಞೂ ಹ್ಞೂ ಹ್ಞೂ.
ಅರ್ಸಿ ಹಾಕಿ ಆಮೇಲೆ ಒಯ್ಬೇಕು.
ಇವನ್ನೆಲ್ಲ ಏನು ನಿಮ್ಮ ಹಸುಗಳಿಗೆ ಏನು ಬಳಸ್ತೀರಾ ಅಥವಾ ತಿನ್ನಕ್ಕೆ ಏನು ಮಾರ್ಲಿಕ್ಕೆ ಅಂತನ ಇದನ್ನ ಮಾಡ್ತೀರಾ?
ಬಳಸ್ತೀವಿ. ಇಲ್ಲ, ಏನಿಲ್ಲ ಸರ್, ಅರ್ಧ ಮಾರ್ತೀರಿ ಇದನ್ನ, ಅರ್ಧ ಉಳ್ದದ್ದು ದನಕ್ಕೆ ಫುಡ್ ಬೇಕಂತಂದು ಅರ್ಧ ಉಳ್ಸ್ಕೊಂತೀವಿ ಸರ್.
ಹಾಂ, ಉಳ್ಸ್ಕೊತೀರಿ. ಹಾಂ ಹಾಂ.
ಅರ್ಧ ಮಾರ್ತೀವಿ, ಅರ್ಧ ಉಳ್ಸ್ಕೊಂತೀವಿ.
ಈಗ ಅದಕ್ಕಂತನೇ ಹಾಕಿರಿ ಇದನ್ನು, ಯಾಕಂದ್ರೆ ಬೇಕಲ್ಲ ಬೆಳಗ್ಗೆ ಕುಚ್ಚಿ, ಹಾಂ, ಕುಚ್ಚಿ ಹಾಕ್ತೀರಿ, ಇಲ್ಲಾಂದ್ರೆ ಅವನ್ನ ನೆನೆ ಹಾಕಿ ಹಾಕ್ತೀರೇನು?
ಹಾಂ, ಅದಕ್ಕಂತಾನೆ ಬೇಕೇ ಬೇಕು ಸರ್, ಬೆಳಗ್ಗೆ ಆಕಳಿಗೆ ಬೇಕೇ ಬೇಕು. ಹಾಂ ಹಾಂ ಸರ್, ಇಲ್ಲ ಕುಚ್ಚಿ ಏನು ಹಾಕಿಲ್ಲ ಸರ್.
ಹಾಂ ಹಾಂ.
ಅವನ್ನೆಲ್ಲ ಇದು ಜೀನಿಗೆ ಹಾಕ್ಸಿ ಮಿಕ್ಸ್ ಮಾಡಿ.
ಕೆಲವ್ರು ಕುಚ್ಚಿ ಹಾಕ್ತಾರಲ್ರಿ, ಹಂಗೂ ಮಾಡ್ತೀರಾ?
ಹಾಂ, ಹಾಕ್ತಾರೆ, ಹಂಗೂ ಬರ್ತದೆ ಸರ್, ಹಾಕು ಅದೇನೇನು ತೊಂದರೆ ಇಲ್ಲ, ಹಾಕ್ತೀವಿ.
ಹೌದಲ್ಲ?
ಹಾಂ, ಹಾಕ್ತೀವಿ.
ಓಕೆ.